ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆಲವೊಂದಿಷ್ಟು ದಿನಗಳಿಂದ ಇಡೀ ಯೂಟ್ಯೂಬಲ್ಲಿ ಒಂದು ಸೆನ್ಸೇಷನ್ ಆಗಿತ್ತು ಒಂದು ವಿಡಿಯೋ. ಅದೇನು ಏನಕ್ಕೆ ಸಂಬಂಧಪಟ್ಟ ಹಾಗೆ ಅನ್ನೋದು ನಿಮ್ಗೆ ಆಲ್ರೆಡಿ ಮಾಹಿತಿ ಇರುತ್ತೆ. ಕಾರಣ ಕೋಟ್ಯಾಂತರ ಜನರು ಅದನ್ನು ನೋಡಿದರು ಆ್ಯಂಡ್ ಅದರಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದರು. ಅದೇನು ವಿಡಿಯೋ ಅಂತಂದರೆ, ದೂತ ಅನ್ನೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಮೀರ್ ಎಮ್ ಡಿ ಅಂತೇಳಿ ಒಂದಿಷ್ಟು ಎ ಐ ಜನರೇಟ್ ಮಾಡಿಕೊಂಡು ಧರ್ಮಸ್ಥಳದ soujanya ಪ್ರಕರಣದ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದರು. ಸೊ ಆ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಆತನಿಗೆ ಬಂದಂಥ ಬೆದರಿಕೆಗಳಾಗಿರ್ಬೋದು ಆ್ಯಂಡ್ ಹಲವಾರು ಕಾರಣಗಳಿತ್ತು, ಏನೇನೋ ಆಗಿತ್ತು. ಬಟ್ ಈಗ ಸದ್ಯಕ್ಕೆ ನೀವು ಯೂಟ್ಯೂಬಲ್ಲಿ ಆ ವಿಡಿಯೋನ ಸರ್ಚ್ ಮಾಡಿದ್ರಿ ಅಂತಂದರೆ ನಿಮ್ಗೆ ಆ ವಿಡಿಯೋ ಸಿಗಲ್ಲ. ಕಾರಣ ಅದನ್ನು ಯೂಟ್ಯೂಬಿಂದ ಡಿಲೀಟ್ ಮಾಡಲಾಗಿದೆ. ಕಾರಣ ನಿನ್ನೆ ಅಷ್ಟೇ ಅವರು ಅದನ್ನು ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಹೇಳ್ಕೊಂಡಿದ್ರು. ಏನು ರೀಸನ್ ಅಂತಂದರೆ ಕೋರ್ಟ್ ಆರ್ಡರ್ ಇರೋದ್ರಿಂದ ಸೊ ಆ ವಿಡಿಯೋಗಳನ್ನು ಡಿಲೀಟ್ ಮಾಡಲಾಗಿದೆ. ಈ ಹಿಂದೆ ಕೂಡ ಹಲವಾರು ಚಾನಲ್ಗಳಲ್ಲಿ ಈ ರೀತಿಯ ವಿಡಿಯೋಗಳನ್ನು ಮಾಡಿದಾಗ ಅದನ್ನು ಡಿಲೀಟ್ ಮಾಡಲಾಗಿತ್ತು. ಕಾರಣ ಇಷ್ಟೇ, ಕೋರ್ಟಿಂದ ಒಂದು ಆದೇಶ ಇದೆ, ಯಾವುದೇ ಕಾರಣಕ್ಕೂ ಈ ಒಂದು ಕುಟುಂಬದ ಮೇಲೆ ಆ್ಯಂಡ್ ಕ್ಷೇತ್ರದ ಮೇಲೆ ಈ ರೀತಿಯಾದಂಥ ವಿಡಿಯೋಗಳನ್ನು ಮಾಡೋ ಹಾಗಿಲ್ಲ ಆಧಾರರಹಿತವಾಗಿ ಅಂತ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಪ್ಪ ಅಂತಂದರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಯೋಜನೆ ಮತ್ತು ಶ್ರೀ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಂಗಸಂಸ್ಥೆಗಳ ಪರವಾಗಿ ಇರುವಂಥ ವಕೀಲರು ಎ ಎಸ್ ಸುಕೇಶ್ ಮತ್ತು ಸೀನಪ್ಪ ಸೇರಿದಂತೆ ನಾಲ್ವರು ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ ನ್ಯಾಯಾಲಯಕ್ಕೆ. ಸೊ ಈ ಒಂದು ವಿಷಯವನ್ನು ನ್ಯಾಯಾಲಯದ ಮುಂದೆ ಬಂದಾಗ ಏನು ವಿಷಯ ಅಂತಂದರೆ, ಕೆಲವೊಂದಿಷ್ಟು ಯೂಟ್ಯೂಬ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಸಾಮಾಜಿಕ ಜಾಲತಾಣಗಳಲ್ಲಿ ಆಧಾರರಹಿತ ಮತ್ತು ಅಜಾಗರೂಕ ಆರೋಪಗಳನ್ನು ಹೊತ್ತ ಸುದ್ದಿಗಳನ್ನು ಮತ್ತು ವಿಡಿಯೋಗಳನ್ನು ನಿರ್ಮಿಸುವುದು, ಬಿತ್ತರಿಸುವುದು, ಪ್ರಕಟಿಸುವುದು, ಹಾಗೆ ಶೇರ್ ಮಾಡೋದು, ರವಾನಿಸುವುದು, ಅಪ್ಲೋಡ್ ಮಾಡೋದು, ಮತ್ತೊಬ್ಬರಿಗೆ ಕಳಿಸುವುದು, ಈ ಎಲ್ಲ ವಿಷಯಗಳನ್ನು ಶಾಶ್ವತವಾಗಿ ನಿರ್ಬಂಧಿಸಬೇಕು ಅಂತ ಅರ್ಜಿದಾರರು ನ್ಯಾಯಾಲಯದ ಮುಂದೆ ಕೇಳ್ಕೊಳ್ತಾರೆ. ಸೊ ಇದನ್ನು ಈ ಒಂದು ಪ್ರಕರಣದ ವಿಷಯವನ್ನು ಆಲಿಸಿದಂಥ ನ್ಯಾಯಾಧೀಶರು ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ತೆಗೆದುಹಾಕಬೇಕು ವಿಡಿಯೋವನ್ನು ಅಂತ ಒಂದು ಆದೇಶವನ್ನು ಮಾಡಿದ್ದಾರೆ. ಸೊ ಆದೇಶದ ಅನುಸಾರ ಈ ಒಂದು ವಿಡಿಯೋಗಳನ್ನು ನಿರ್ಬಂಧಿಸಲಾಗಿದೆ. ಅಂದರೆ soujanya ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ವಿಡಿಯೋವನ್ನು ನಾವು ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಅಥವಾ ಇನ್ನಿತರ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಕಟ ಮಾಡಬಹುದು. ಬಟ್ ಸಂಬಂಧಪಟ್ಟವರ ಮೇಲೆ ಆರೋಪ, ಕೆಲವೊಂದಿಷ್ಟು ಏನು ಆರೋಪ ಇದೆ ಅವ್ರ ಮೇಲೆ ಪದೇ ಪದೇ ಆರೋಪವನ್ನು ಮಾಡಿ ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡಿ ಹಾಕೋದಿದೆಯಲ್ಲ, ಅದನ್ನು ಕೋರ್ಟು ನಿರ್ಬಂಧಿಸಿದೆ. ಈಗ ಆಲ್ರೆಡಿ soujanya ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಪ್ರತಿಭಟನೆಗಳನ್ನು ಮಾಡೋದಕ್ಕೂ ಕೂಡ ಕೋರ್ಟಿಂದ ಆದೇಶ ಸಿಕ್ಕಿದೆ. ಅಂದರೆ ಮುಂದೆ ಅದಕ್ಕೂ ಕೂಡ ಹಿಂದೆ ನಿರ್ಬಂಧ ಇತ್ತು, ಬಟ್ ಸಭೆಯನ್ನು ಸೇರೋದು, ಪ್ರತಿಭಟನೆ ಮಾಡೋದು ಅದಕ್ಕೆ ಆದೇಶವನ್ನು ನೀಡಿದೆ, ಮಾಡಬಹುದು ಅಂತ. ಬಟ್ ಏನೇ ಹೇಳಿ ಸಮಾಜದಲ್ಲಿ ನಡೀತಕ್ಕಂಥ ಕೆಲವೊಂದಿಷ್ಟು ಘಟನೆಗಳ ಬಗ್ಗೆ ನಾವು ಧ್ವನಿ ಎತ್ತಿದಾಗ ಅದು ತುಂಬ ಪ್ರಭಾವಿಗಳ ಅದರಲ್ಲಿ ಪಾತ್ರ ಇದೆ ಅಂತ ಗೊತ್ತಾಗ್ತದೆ. ಖಂಡಿತವಾಗಿ ಅದು ದೊಡ್ಡ ಮಟ್ಟದ ತಿರುವನ್ನು ಪಡ್ಕೊಳ್ಳುತ್ತೆ. ಹಾಗೆ ಆ ವಿಷಯದ ಬಗ್ಗೆ ಪ್ರಶ್ನೆ ಮಾಡುವಂಥವರ ಶಕ್ತಿಯನ್ನು ಕೂಡ ಕುಗ್ಗಿಸುತ್ತೆ. ಇದು ಮಾತ್ರ ಸತ್ಯ. ಇವತ್ತು ಹೇಗೆ ನಾವು ಕೆ ಪಿ ಎಸ್ ಸಿ ವಿರುದ್ಧ ಹೋರಾಟ ಮಾಡುವಾಗ ಎಂಥದ್ದೇ ನ್ಯಾಯಾಲಯಕ್ಕೆ ಹೋಗಿ ನೀವೇನೇ ಮಾಡಿದ್ರೂ ಕೂಡ ಅದನ್ನು ಕೊಂಡುಕೊಳ್ಳುವಂಥ ಶಕ್ತಿ ಕೆಲವೊಂದಿಷ್ಟು ಜನರಿಗೆ ಇರುತ್ತೆ ಅಲ್ಲಿರುವಂಥವ್ರಿಗೆ. ಅದಕ್ಕೆ ಅವರು ತಮ್ಮ ಪ್ರಯತ್ನವನ್ನು ಮೀರಿ ಕೂಡ ತಮ್ಗೆ ಏನು ಬೇಕೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಕಾರಣಕ್ಕೆ ಹೇಳೋದೇನು ಅಂತಂದರೆ, ಅನ್ಯಾಯ ಅಕ್ರಮಗಳ ವಿರುದ್ಧ ಧ್ವನಿಯನ್ನು ಎತ್ತವರಿಗೆ ಸದ್ಯದ ಮಟ್ಟಿಗೆ ಕಾನೂನು ವ್ಯವಸ್ಥೆಯ ಮೇಲೆ ಕೂಡ ಕೆಲವೊಂದಿಷ್ಟು ಬಾರಿ ಅನುಮಾನ ಹುಟ್ಟುವಂಥ ಸಿಚುವೇಶನ್ ಕ್ರಿಯೇಟ್ ಆಗಿಬಿಡುತ್ತೆ. ಕಾರಣ, ನಿನ್ನೆಷ್ಟೇ ಒಂದು ಇನ್ಸಿಡೆಂಟ್ ನೋಡಿರ್ತೀರ, ಒಬ್ಬ ನ್ಯಾಯಾಧೀಶರ ಮನೆಗೆ ಬೆಂಕಿ ಬಿದ್ದಾಗ ಅದನ್ನು ನಂದಿಸೋಕ್ಕೆ ಹೋದಾಗ ಅಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಸಿಗುತ್ತೆ, ಅಕ್ರಮ ಹಣದು. ಅಂದರೆ ನ್ಯಾಯಾಧೀಶರ ಮನೆಯಲ್ಲಿ ಇಷ್ಟೊಂದು ಹಣ ಹೆಂಗೆ ಬಂತು ಅಂತ ನೋಡೋದಾದರೆ ವ್ಯವಸ್ಥೆಯ ಮೇಲೆ ಅನುಮಾನ ಮೂಡುವಂಥ ಪ್ರಸಂಗಗಳು ಎದುರಾಗಿಬಿಡುತ್ತೆ. ಆ ಕಾರಣಕ್ಕಾಗಿ ದಯವಿಟ್ಟು ಯಾರೇ ಏನೇ ವಿಷಯದ ಬಗ್ಗೆ ನಾವು ವಾಯ್ಸ್ ರೈಸ್ ಮಾಡ್ತೀನಿ, ಹೋರಾಟ ಮಾಡ್ತೀನಿ, ಏನೇ ಮಾಡ್ತೀನಿ ಅಂದರೂ ಕೂಡ ಅದರಿಂದ ಅಷ್ಟೇ ಸಮರ್ಪಕವಾದ ಶಕ್ತಿಯನ್ನು ಇಟ್ಕೊಂಡೇ ನಾವು ಹೋರಾಟಕ್ಕೆ ಇಳಿಬೇಕು. ಕಾರಣ ಇಲ್ಲಾಂದರೆ ವ್ಯವಸ್ಥೆಯಲ್ಲಿ ಎಂತೆಂಥ ಪ್ರಭಾವಿಗಳನ್ನು ಕೂಡ ಮುಚ್ಚಿ ಹಾಕಿಬಿಟ್ಟಿದ್ದಾರೆ ಆ್ಯಂಡ್ ಎಂತೆಂಥ ಅಧಿಕಾರಿಗಳನ್ನು ಕೂಡ ಈ ವ್ಯವಸ್ಥೆ ಬಿಟ್ಟಿಲ್ಲ. ಉದಾಹರಣೆಗೆ ಡಿ ಕೆ ರವಿ ಅಂತ ಪ್ರಾಮಾಣಿಕ ಅಧಿಕಾರಿಗಳನ್ನು ಕೂಡ ಕೊಲೆ ಮಾಡಿಸುವಂಥ, ಮೀನ್ಸ್ ಅವರ ಒಂದು ಪ್ರಾಣಕ್ಕೆ ಹಾನಿ ಮಾಡುವಂಥ ಒಂದಿಷ್ಟು ಘಟನೆಗಳು ನಡೆದು ಹೋಗಿದೆ. ಆ ಕಾರಣಕ್ಕಾಗಿ ಹೇಳ್ತಾ ಇರೋದು. ಆ್ಯಂಡ್ ಲೀಗಲ್ ನಾಲೆಜ್ ಕೂಡ ತುಂಬ ಇಂಪಾರ್ಟೆಂಟ್. ಕಾನೂನಾತ್ಮಕವಾಗಿ ನಮಗೆ ಮಾಹಿತಿ ಇಲ್ಲದೆ ಏನೇನೋ ವಿಷಯವನ್ನು ನಾವು ಪ್ರಸ್ತಾಪ ಮಾಡೋದು ಕೂಡ ತುಂಬ ಕಠಿಣ ಇದೆ. ವಾಕ್ ಸ್ವಾತಂತ್ರ್ಯ ಇದೆ ಅಂದರೂ ಅದಕ್ಕೂ ಕೂಡ ಲಿಮಿಟೇಷನ್ ಇದೆ. ಅದನ್ನು ನಾವು ವಾಕ್ ಸ್ವಾತಂತ್ರ್ಯ ಇದೆ ಅಂದ ಮಾತ್ರಕ್ಕೆ ಬೇಕಾದ ವಿಷಯವನ್ನು ಬೇಕಾದವರ ಬಗ್ಗೆ ಹೇಳಬೇ ಹೇಳಬಹುದು ಅನ್ನೋದು ಕೂಡ ಸಾಧ್ಯವಿಲ್ಲ. ಅದಕ್ಕೂ ಕೂಡ ಕೆಲವೊಂದಿಷ್ಟು ನಿರ್ಬಂಧಗಳಿವೆ. ಸೊ ಇಷ್ಟು ಮಾಹಿತಿಯನ್ನು ಈ ವಿಷಯದ ಬಗ್ಗೆ ತಿಳಿಸಿದ್ದೀನಿ ಅಂತ ಹೇಳ್ತಾ ಧನ್ಯವಾದ.